ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. bhagyalakshmi ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಮತ್ತು ಸುಂದ್ರಿ ಅವರು ಓಪನ್ ಮಾಡಿ ನೋಡಿದ್ರೆ ತುಂಬಾನೇ ಸ್ಮೆಲ್ ಬರ್ತಾ ಇರುತ್ತೆ. ಆಗ ಸುಂದ್ರಿ ಅಂತೂ ತುಂಬಾ ಕೋಪ ಬಂದ್ಬಿಟ್ಟು, ಯಾಕೆಯ ಹೆಂಗಿದೆಯಾ ಮೈಗೆ, ಎಲ್ಲ ಹಾಳಾಗಿರೋ ಫುಡ್ನ ಇವಾಗ ಯಾಕೆ ಟೆಸ್ಟ್ಗೆ ಕೊಡ್ತಿದ್ದೀರಾ ಅಂತ ಸುಂದ್ರಿ ಕೇಳಿದಾಗ, ಆಗ ಭಾಗ್ಯ, ಇವರನ್ನೆಲ್ಲ ರೇಗಾಡಿ ಏನೂ ಪ್ರಯೋಜನ ಇಲ್ಲ, ಯಾಕೆಂದ್ರೆ ನಮ್ಮ ಮನೆಗೆ ಫುಡ್ ಇನ್ಸ್ಪೆಕ್ಟರ್ ಅಂತ ಬಂದಿದ್ರಲ್ಲ, ಇದೆಲ್ಲ ಕಿತಾಪತಿ ಅವ್ರದೇನೆ, ಅವ್ರ ಹತ್ರನೇ ಮಾತಾಡೋಣ ಬನ್ನಿ ಹೋಗೋಣ ಅಂತ ಹೇಳಿ ಭಾಗ್ಯ ಹೇಳ್ಬೇಕಾದ್ರೆ ಅಲ್ಲಿಗೆ ಆಫೀಸರ್ ಫೋನಲ್ಲಿ ಮಾತಾಡ್ಕೊಂಡು ಆಗ ತಾನೇ ಆಫೀಸ್ಗೆ ಬರ್ತಾ ಇರ್ತಾರೆ. ಏನು ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟಿದ್ರು ಅಂತ ಆಫೀಸರ್ ಕೇಳಿದಾಗ, ಏನ್ ಸರ್ ಬರ್ಲೇಬೇಕಾಗುತ್ತಲ್ಲ, ನಿಮ್ಮಂತವ್ರು ದುಡ್ಡು ತಗೊಂಡು ಏನೇನೋ ಮಾಡ್ತಾ ಇದ್ರೆ ಅದನ್ನ ಕೇಳೋಕೆ ಬರ್ಲೇಬೇಕಾಗುತ್ತಲ್ಲ ಅಂತ ಈ ಕಡೆ ಭಾಗ್ಯ ಕೇಳಿದಾಗ, what do you mean ಅಂತ ಆಫೀಸರ್ ಕೇಳ್ತಾರೆ. ನಾನು ಸರಿಯಾಗಿನೇ ಮಾತಾಡ್ತಾ ಇದ್ದೀನಿ ಸರ್, ಇದನ್ನೆಲ್ಲ ಮಾಡೋದಕ್ಕೆ ಆ ಕನಿಕಾ ನಿಮ್ಗೆ ಎಷ್ಟೊಂದು ದುಡ್ಡು ಕೊಟ್ಟಿದ್ದಾಳೆ ಸರ್ ಅಂತ ಭಾಗ್ಯ ಕೇಳಿದಾಗ, ಹೋ ಈ ವಿಷಯ ನಿಮ್ಗೆ ಗೊತ್ತಾಗೋಗಿದ್ಯಾ, ಬೇಜಾನ್ ಕೊಟ್ಟಿದ್ದಾರೆ ಕನಿಕಾ ಮೇಡಮ್ ಅಂತ ಆ ಆಫೀಸರ್ ಹೇಳ್ತಾರೆ. ಆಗ ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅಲ್ಲ ಸರ್, ಇಷ್ಟು ದೊಡ್ಡ ಪದವಿಯಲ್ಲಿ ಇದ್ದೀರಾ, ಒಂದು ಸಂಸಾರದ ಹೊಟ್ಟೆ ಹೊಡೆಯೋಕೆ ನಿಮ್ಗೆ ಏನು ಅನ್ಸಲ್ವಾ ಸರ್ ಅಂತ ಕೇಳಿದಾಗ, ಏ ಯಾಕೆ ಏನೇನೋ ಮಾತಾಡ್ತಾ ಇದೀಯಾ, ಹೌದು ನಾನು ದುಡ್ಡು ತಗೊಂಡಿದ್ದೀನಿ, ಏನಿವಾಗ ಒಂದು ಕೆಲಸ ಮಾಡು, ಅವ್ರು ಕೊಟ್ಟಿರೋ ದುಡ್ಡಿಗಿಂತ ನೀನು ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ಕೊಡು, ಆಗ ರಿಪೋರ್ಟ್ ನಿನ್ ಪರವಾಗಿ ಮಾಡ್ಕೊಡ್ತೀನಿ ಅಂತ ಆಫೀಸರ್ ಹೇಳ್ತಾನೆ. ಆಗ ಭಾಗ್ಯ ಸುಂದರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ದುಡ್ಡು ಖಂಡಿತ ಕೊಡಲ್ಲ ಸರ್, ನಾನು ನ್ಯಾಯವಾಗಿ ರಿಪೋರ್ಟ್ ಪಡ್ಕೊಂಡು ನ್ಯಾಯವಾಗಿನೇ ಬಿಸ್ನೆಸ್ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಫೀಸರ್ ಭಾಗ್ಯನ ಮಾತುಗಳು ನಗ್ತಾ ಇರ್ತಾರೆ. ಏನೋ ನ್ಯಾಯವಾಗಿ ಹೋಗ್ತೀರಾ, ಸರಿ ಆಯ್ತು ಹೋಗಿ, ನಿಮ್ಗಂತೂ ಯಾವತ್ತಿಗೂ ಫುಡ್ ಲೈಸೆನ್ಸ್ ಸಿಗೋದೇ ಇಲ್ಲ ಅಂತ ಆಫೀಸರ್ ಭಾಗ್ಯಗೆ ಹೇಳ್ತಾರೆ. ನ್ಯಾಯ ನೀತಿ ಅಂತ ಹೇಳ್ತಿದ್ರಲ್ವಾ, ಅದು ಹೇಗೆ ತಗೋತೀರೋ ನಾನು ನೋಡೇ ಬಿಡ್ತೀನಿ ಅಂತ ಆಫೀಸರ್ ಭಾಗ್ಯಗೆ ಹೇಳಿದಾಗ, ನ್ಯಾಯನ ನೀವೇ ಕೊಡ್ಬೇಕು ಅಂತ ಏನಿಲ್ಲ ಸರ್, ಹಾಗೆ ಅಷ್ಟಕ್ಕೂ ಇಲ್ಲಿ ನಿಮ್ಮ ಮಾತೇ ಫೈನಲ್ ಅಲ್ಲ ಅಲ್ವಾ ಸರ್ ಅಂತ ಭಾಗ್ಯ ಹೇಳ್ತಾ ಇದ್ದಾಗನೇ ಆಫೀಸರ್ಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಭಾಗ್ಯ ಹೋಗಿ ಅಲ್ಲಿ ಇದ್ದವ್ರ ಹತ್ರ, ಅಣ್ಣ ಇಲ್ಲಿ ಡೈರೆಕ್ಟರ್ ಚೇಂಬರ್ ಯಾವ್ದು ಅಂತ ಹೇಳಿ ಅಲ್ಲಿರೋ ಟೆಕ್ನಿಷಿಯನ್ ಹತ್ರ ಕೇಳಿದಾಗ, ಮೇಡಮ್ ಅದು ಅಂತ ಹೇಳಿ ಆ ಫುಡ್ ಇನ್ಸ್ಪೆಕ್ಟರ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ನೋಡಿ ಸರ್, ಈಗ ನ್ಯಾಯ ಯಾವ್ದು ಅಂತ ತೋರಿಸ್ತೀನಿ ಅಂತ ಹೇಳಿ ಸೀದಾ ಭಾಗ್ಯ ಹಾಗೂ ಸುಂದರಿ ಅವರು ಡೈರೆಕ್ಟರ್ ರೂಮ್ ಕಡೆ ಹೋಗ್ತಾರೆ. ಆಗ ಆ ಟೆಕ್ನಿಷಿಯನ್, ಏನ್ ಸರ್ ಡೈರೆಕ್ಟ್ ಆಗಿ ಡೈರೆಕ್ಟರ್ ಹತ್ರನೇ ಹೊರಟ್ಬಿಟ್ರಲ್ಲ ಸರ್, ಅದು ಬೇರೆ ಬಾಕ್ಸ್ ಬೇರೆ ಅವ್ರ ಕೈಲೇ ಇದೆ, ನೀವೇನಾದ್ರೂ ದುಡ್ಡು ತಗೊಂಡ್ರಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ ಕೆಲಸ ಹೋಗ್ಬಿಡುತ್ತೆ ಅಂತ ಟೆಕ್ನಿಷಿಯನ್ ಆಫೀಸರ್ಗೆ ಹೇಳ್ತಾ ಇರ್ತಾರೆ. ಆಗ ಆ ಆಫೀಸರ್ಗೆ ಮಾತ್ರ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಇನ್ನೇನು ಡೈರೆಕ್ಟರ್ನ ಮೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾಗೆ ಅಲ್ಲಿರೋ P1 ಭಾಗ್ಯ ಅವರನ್ನ ತಡೀತಾರೆ. ಏನ್ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಆ ಹುಡುಗಿ ಕೇಳಿದಾಗ ಭಾಗ್ಯ ಅವರು ಸರ್ನ ನೋಡ್ಬೇಕಾಗಿತ್ತು ಅಂತ ಹೇಳ್ತಾಳೆ. ಆಗ ಸರ್ ತುಂಬಾನೇ ಬಿಸಿ ಇದ್ದಾರೆ, ನಾಳೆ ಬನ್ನಿ ಅಂತ P1 ಹೇಳ್ತಾರೆ. ಇಲ್ಲ ಮೇಡಮ್, ನಾಳೆ ಬರಕ್ಕಾಗಲ್ಲ, ನಮ್ಗೆ ತುಂಬಾನೇ ಅನ್ಯಾಯ ಆಗ್ತಾ ಇದೆ, ಮಾತಾಡ್ಬೇಕು ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಆ ಹುಡುಗಿ ಹೇಳಿದ್ನಲ್ಲ ಮೇಡಮ್ ಸರ್ ತುಂಬಾ ಬಿಸಿ ಇದ್ದಾರೆ ಅಂತ ಅಂತ ಹೇಳಿದಾಗ ಸುಂದ್ರಿ, ಇಲ್ಲ ಮೇಡಮ್ ಸ್ವಲ್ಪ ಅರ್ಜೆಂಟ್ ಆಗಿ ಮಾತಾಡ್ಲೇಬೇಕು ಅಂತ ಹೇಳ್ಬೇಕಾದ್ರೆ ಈ ಮಾತೆಲ್ಲ ಒಳಗಡೆ ಇದ್ದ ಡೈರೆಕ್ಟರ್ಗೆ ಕೇಳಿಸ್ತಾ ಇರುತ್ತೆ. ಇಲ್ಲ ಮೇಡಮ್ ಬಿಸಿ ಇದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಒಳಗಡೆ ಡೈರೆಕ್ಟರ್ ಏನಮ್ಮ ಗಲಾಟೆ ಅಂತ ಕೇಳಿದಾಗ ಆ ಹುಡುಗಿ ಇಲ್ಲ ಸರ್ ಒಳಗಡೆ ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಂಗೆನೆ ಭಾಗ್ಯ ಮತ್ತು ಸುಂದ್ರಿ ಬಾಬಾ ಇದೇ ಸಿಕ್ಕಿದೆ ಚಾನ್ಸು ಅಂತ ಒಳಗಡೆ ನುಗ್ಬಿಡ್ತಾರೆ. ಆಗ P1 sir ನೀವೆಷ್ಟು ಬಿಸಿ ಇದ್ದೀರಾ ಅಂತ ಹೇಳಿದ್ರು ಕೂಡ ಇವರು ಕೇಳಲೇ ಇಲ್ಲ ಸರ್ ಅಂತ ಹೇಳ್ತಾರೆ ಡೈರೆಕ್ಟರ್ ಹತ್ರ. ನಾನೆಲ್ಲಮ್ಮ ಬಿಸಿ ಇದ್ದೀನಿ, ಯಾಕಮ್ಮ ಸುಳ್ಳು ಹೇಳ್ತಾ ಇದೀಯ ಅಂತ ಡೈರೆಕ್ಟರ್ ಹೇಳ್ಬಿಡ್ತಾರೆ. ಸರ್ ಏನಮ್ಮ ಹೇಳಮ್ಮ ವಿಷಯ ಏನು ಅಂತ ಡೈರೆಕ್ಟರ್ ಕೇಳಿದಾಗ, ಸರ್ ನಮಗೆ ಇಲ್ಲಿ ತುಂಬಾನೇ ಅನ್ಯಾಯ ಆಗ್ತಿದೆ ಸರ್, ಫುಡ್ನ ಕಳಿಸ್ಬೇಕು ಅಂತ ನಿನ್ನೆ ಫುಡ್ ಕೊಟ್ಟಿರೋದನ್ನ ಇವತ್ತು ಇಷ್ಟೊಂದು ತಡ ಮಾಡಿ ಸ್ಯಾಂಪಲ್ಗೆ ಕಳಿಸ್ತಾ ಇದ್ದಾರೆ, ಕೊಟ್ಟಿರೋ ಊಟನ ಇವತ್ತು ಟೆಸ್ಟ್ಗೆ ಕಳಿಸ್ತಾ ಇದ್ದಾರೆ ಸರ್, ಇವಾಗ ಆಗ್ಲೇ ಅದು ಹಾಳಾಗ್ಬಿಟ್ಟಿದೆ, ಇದು ನಿನ್ನೆ ಕೊಟ್ಟಿದ್ದು ಅಂತ ಸರ್ ಭಾಗ್ಯ ಹೇಳ್ತಾ ಇರ್ಬೇಕಾದ್ರೆ, ವಾಟ್ ಹಾಳಾಗಿದ್ಯಾ ಅಂತ ಇಲ್ಲಿ ಡೈರೆಕ್ಟರ್ ಕೇಳಿದಾಗ, ಹೌದು ಸರ್ ಹಾಳಾಗ್ಬಿಟ್ಟಿದೆ, ಹಳಸೋಗಿದೆ, ಯಾಕಂದ್ರೆ ಇದು ನಿನ್ನೆ ಕೊಟ್ಟಿರೋದಲ್ವಾ, ಅದಕ್ಕೆ ಇದು ಹಾಳಾಗಿದೆ, ಇವಾಗ ನೋಡಿದ್ರೆ ಇವಾಗ ಲ್ಯಾಬ್ಗೆ ಚೆಕಪ್ಗೆ ಕಳಿಸ್ತಾ ಇದೀವಿ ಅಂತ ಹೇಳ್ತಿದ್ದಾರೆ, ಒಂದ್ಸಲ ನೀವೇ ನೋಡಿ ಸರ್ ಅಂತ ಭಾಗ್ಯ ಹೇಳಿದಾಗ, ಆ ಬಾಕ್ಸ್ ನ ಡೈರೆಕ್ಟರ್ಗೆ ಕೊಡ್ತಾರೆ. ಅಲ್ಲಿ ಡೈರೆಕ್ಟರ್ ಓಪನ್ ಮಾಡಿದಾಗ ಸ್ಮೆಲ್ ಬರ್ತಾ ಇದ್ದಾಗ ಮುಖಾನ ಒಂಥರ ಡೈರೆಕ್ಟರ್ ಮುಖಾನ ಒಂಥರ ಮಾಡ್ಕೊಂಡು ಬಾಕ್ಸ್ ನ ಸೈಡಿಗೆ ಇಟ್ಟು, ನೋಡಿ ಸರ್ ಹಾಳಾಗಿದೆ ಅಲ್ಲ ಸರ್, ಇದನ್ನ ಹೋಗಿ ಟೆಸ್ಟ್ಗೆ ಕೊಟ್ಟಿದ್ದಾರಲ್ಲ ಸರ್, ನನ್ಗೇನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಿಜವಾಗ್ಲೂ ನಾನು ನಿಮ್ ಮುಂದೆನೆ ಧರಣಿ ಕುತ್ಕೊಳ್ತೀನಿ ಅಂತ ಭಾಗ್ಯ ಹೇಳಿದಾಗ, ಹೌದು ಸರ್, ಏನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾನು ಇವ್ರ ಜೊತೆ ಇಲ್ಲೇ ಧರಣಿ ಕುತ್ಕೊಂಡ್ಬಿಡ್ತೀನಿ ಅಂತ ಸುಂದ್ರಿ ಕೂಡ ಹೇಳ್ತಾಳೆ. ಆಗ ಡೈರೆಕ್ಟರ್ ವೇಟ್ ವೇಟ್, ಮೊದಲು ವಿಷಯ ಏನು ಅಂತ ತಿಳ್ಕೊಳ್ಳೋಣ, ಆಮೇಲೆ ನೀವು ಏನಾದ್ರೂ ಮಾಡೋರಂತೆ ಇಲ್ಲಿ ಡೈರೆಕ್ಟರ್ ಪ್ಯೂನ್ಗೆ ಹೋಗಿ ಫುಡ್ ಕ್ವಾಲಿಟಿ ಚೆಕ್ ನ ಮಾಡೋದನ್ನ ಕರೀರಿ ಅಂತ ಹೇಳಿದಾಗ ಆ ಹುಡುಗ ಹೋಗಿ ಅವ್ರನ್ನ ಒಳಗಡೆ ಕರ್ಕೊಂಡ್ ಬರ್ತಾರೆ. ಆಗ ಡೈರೆಕ್ಟರ್ ಏನ್ರಿ ಅವ್ರು ಹೇಳ್ತಾ ಇರೋದು ನಿಜಾನ ಅಂತ ಕೇಳಿದಾಗ ಅಲ್ಲಿ ಮತ್ತೊಬ್ಬ ಆಫೀಸರ್ ಹೇಳ್ತಾರೆ, ಹೌದು ಸರ್, ಅವರು ನಿನ್ನೆನೇ ಟೆಸ್ಟ್ ಮಾಡೋದಕ್ಕೆ ಕೊಟ್ಟಿದ್ರು, ಹಾಗೆ ಲೈಸೆನ್ಸ್ಗೂ ಅಪ್ಲೈ ಮಾಡಿದ್ರು ಸರ್ ಅಂತ ಆ ಆಫೀಸರ್ ಹೇಳ್ತಾ ಇರ್ಬೇಕಾದ್ರೆ, ಹೌದಾ, ಹಾಗಾದ್ರೆ ನಿನ್ನೆ ಕೊಟ್ಟಿರೋ ಫುಡ್ ಇವತ್ತು ಯಾಕೆ ಟೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಡೈರೆಕ್ಟರ್ ಪ್ರಶ್ನೆ ಮಾಡ್ತಾರೆ. ನಿನ್ನೆನೇ ಕಳ್ಸೋಣ ಅಂತ ಅನ್ಕೊಂಡಿದ್ವಿ ಸರ್, ಆದ್ರೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಬೇಡ ಅಂತ ಹೇಳ್ಬಿಟ್ರು ಅಂತ ಆ ಆಫೀಸರ್ ಹೇಳ್ತಾ ಇರ್ಬೇಕಾದ್ರೆ ಡೈರೆಕ್ಟರ್ ಅಂತೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿ ಆ ಆಫೀಸರ್, ನಿನ್ನೆ ನಾವೆಲ್ಲ ತಿಂದ್ವಲ್ಲ ಸರ್, ಮನೆ ಊಟ ಸೀಸ್ ಮಾಡ್ಕೊಂಡು ಬಂದ್ರಲ್ಲ ಅಂತ ಹೇಳಿದಾಗ, ಓ ಅದಾ, ನಿನ್ನೆ ಎಲ್ಲ ತಿಂದು ಖುಷಿ ಪಡ್ತಾ ಇದ್ದನ್ನ ಆ ಆಫೀಸರ್ ನೆನ್ಸ್ಕೊಳ್ತಾರೆ. ಆಗ ಭಾಗ್ಯಗೆ ಆ ಊಟ ನೀವೇ ಮಾಡಿದ ಅಂತ ಕೇಳಿದಾಗ, ಹೌದು ಸರ್ ನಾನೇ ಮಾಡಿದ್ದು ಅಂತ ಭಾಗ್ಯ ಹೇಳ್ತಾರೆ. ಆ ಮನೆ ಫುಡ್ ತುಂಬಾನೇ ಚೆನ್ನಾಗಿತ್ತು, ಯಾಕಂದ್ರೆ ಮನೇಲಿ ಆ ರೀತಿ ಚೆನ್ನಾಗಿ ಫುಡ್ ಮಾಡ್ತಾರೆ ಅಂತ ಆ ಡೈರೆಕ್ಟರ್ ಹೇಳ್ತಾರೆ. ನಿಜವಾಗ್ಲೂ ಆ ಫುಡ್ ತುಂಬಾನೇ ಒಳ್ಳೆ ಬೆಸ್ಟ್ ಕ್ವಾಲಿಟಿ, ನಿಜವಾಗ್ಲೂ ಆ ಫುಡ್ ಒಳ್ಳೆ, ನಿಜವಾಗ್ಲೂ ಆ ಫುಡ್ ಒಳ್ಳೆ ಬೆಸ್ಟ್, ನಿಜವಾಗ್ಲೂ ಆ ಫುಡ್ ಒಳ್ಳೆ ಫುಡ್ಗೆ ಬೆಸ್ಟ್ ಎಕ್ಸಾಂಪಲ್ ಆಗಿತ್ತು ಅಂತ ಡೈರೆಕ್ಟರ್ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯಗಂತೂ ತುಂಬಾನೇ ಖುಷಿಯಾಗಿ thank you sir ಅಂತ ಹೇಳ್ತಾರೆ. ಅಲ್ಲ ಇನ್ಸ್ಪೆಕ್ಟರ್, ಅಲ್ಲ ಫುಡ್ ಇನ್ಸ್ಪೆಕ್ಟರ್ ಯಾಕೆ ಇದನ್ನ ಲೇಟ್ ಆಗಿ ಕಳ್ಸೋದಕ್ಕೆ ಹೇಳಿದ್ರು ಅಂತ ಡೈರೆಕ್ಟರ್ ಕೇಳ್ತಾ ಇರ್ಬೇಕಾದ್ರೆ ಅದು ಅದು ಅಂತ ಇನ್ನೊಬ್ಬ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಆಗ ಡೈರೆಕ್ಟರ್ ಏನ್ರಿ ಅದು ಅದು ಅಂತ ಜೋರ್ ಮಾಡ್ತಾರೆ. ಆಗ ಡೈರೆಕ್ಟರ್ ಪ್ಯೂನ್ ಹತ್ರ ಫುಡ್ ಇನ್ಸ್ಪೆಕ್ಟರ್ನ ಕರೀರಿ ಅಂತ ಹೇಳ್ತಾರೆ. ಆಗ ಆ ಆಫೀಸರ್ ಡೈರೆಕ್ಟರ್ ಚೇಂಬರ್ಗೆ ಬರ್ತಾರೆ. ಏನ್ರಿ ಡಿಪಾರ್ಟ್ಮೆಂಟ್ ಹೆಸರಿಗೆ ಕಳಂಕ ತರಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ ಡೈರೆಕ್ಟರ್ ಕೇಳ್ತಾರೆ. ಏನಾಯ್ತು ಸರ್ ಅಂತ ಆ ಆಫೀಸರ್ ಕೇಳಿದಾಗ, ಏನಾಯ್ತು ಅಂತ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೇನ್ರಿ, ಎಷ್ಟು ತಗೊಂಡಿದ್ದೀರಾ ಬೇರೆಯವ್ರ ಹತ್ರ, ನನ್ಗೆ ಅವತ್ತಿಂದಲೂ ನಿಮ್ ಮೇಲೆ ತುಂಬಾನೇ ಕಂಪ್ಲೇಂಟ್ ಬರ್ತಾ ಇತ್ತು, ಎಲ್ಲ ಇವಾಗ ಎಲ್ಲ ನಿಜ ಆಯ್ತು ಅಂತ ಡೈರೆಕ್ಟರ್ ಹೇಳ್ತಾ ಇರ್ತಾರೆ. ಆ ಆಫೀಸರ್ ಇಲ್ಲ ಸರ್, ನಾನೇನು ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ನೀವೀಗ ಏನು ಮಾಡೋದು ಬೇಡ, ಈಗ ಮಾಡಿರೋದೇ ಸಾಕು, ನೀವು ಮಾಡಿರೋ ಕೆಲಸಕ್ಕೆ ನನ್ಗೆ ಏನ್ ಮಾಡ್ಬೇಕು ಅಂತ ಚೆನ್ನಾಗಿ ಗೊತ್ತು ಅಂತ ಹೇಳಿ ಅಲ್ಲಿರೋ ಬೇರೆ ಆಫೀಸರ್ ಹತ್ರ ರೀ ಒಂದು ಸಸ್ಪೆನ್ಷನ್ ಲೆಟರ್ ನ ರೆಡಿ ಮಾಡ್ಕೊಳ್ಳಿ ಅಂತ ಡೈರೆಕ್ಟರ್ ಹೇಳ್ತಾ ಇದ್ದಾಗೇನೆ ಆ ಆಫೀಸರ್ಗಂತೂ ತುಂಬಾನೇ ಭಯ ಶುರು ಆಗ್ಬಿಡುತ್ತೆ. ಅಯ್ಯೋ ಸರ್ ಪ್ಲೀಸ್ ಸರ್ ಬೇಡ ಸರ್ ಅಂತ ಇಲ್ಲಿ ಅವರು ಡೈರೆಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆದ್ರೂ ಕೂಡ ಡೈರೆಕ್ಟರ್ ಅವರಿಗೆ ಜಸ್ಟ್ ಶಟ್ ಅಪ್, ಮಾಡೋದೆಲ್ಲ ಮಾಡಿ ಇವಾಗ ಈ ಮಾತಾಡ್ತಾ ಇದ್ದೀರಾ, ಗೆಟ್ ಔಟ್ ಅಂತ ಡೈರೆಕ್ಟರ್ ಬೈದ್ಬಿಡ್ತಾರೆ. ಆ ಆಫೀಸರ್ ಆಚೆ ಹೊರಟು ಹೋಗ್ತಾರೆ. ಈ ಫುಡ್ ನ ಟೆಸ್ಟ್ ಮಾಡಿದ್ರೆ ನೆಗೆಟಿವ್ ಬರೋದು, ಬೈ ಚಾನ್ಸ್ ನಿಮ್ ಹತ್ರ ಬೇರೆ ಯಾವ್ದಾದ್ರು ಫುಡ್ ಇದೆಯಾ ಅಂತ ಡೈರೆಕ್ಟರ್ ಭಾಗ್ಯ ಹತ್ರ ಕೇಳಿದಾಗ, ಹಾ ಸರ್ ಇದೆ ಅಂತ ಭಾಗ್ಯ ಬೇರೆ ಒಂದು ಬಾಕ್ಸ್ ನ ಕೊಡ್ತಾಳೆ. ಅಲ್ಲಿ ಡೈರೆಕ್ಟರ್, ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ, ಈಗಲೇ ಇದು ಟೆಸ್ಟ್ಗೆ ಹೋಗಿ ನನಗೆ ರಿಪೋರ್ಟ್ ಬೇಕು ಅಂತ ಹೇಳಿ ಡೈರೆಕ್ಟರ್ ಇನ್ನೊಂದು ಆಫೀಸರ್ ಹತ್ರ ಹೇಳ್ತಾರೆ. ಆಗ ಭಾಗ್ಯ ಮತ್ತು ಸುಂದ್ರಿ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಸರ್, ತುಂಬಾ thanks sir ಅಂತ ಹೇಳ್ಬಿಟ್ಟು ಕೈ ಮುಗಿತಾರೆ. ಆಗ it's okay, result ಸಿಕ್ಕಾಗ ಮೀಟ್ ಮಾಡೋಣ, ಈಗ ಹೋಗಿ ಅಂತ ಅವರನ್ನ ಕಳಿಸ್ತಾರೆ. ಇನ್ನೊಂದ್ ಕಡೆ ಪೂಜಾ ಕಿಶನ್ ಕಾರ್ನ ಪಂಚರ್ ಮಾಡಿರ್ತಾಳೆ. ಅಯ್ಯೋ, ಇವತ್ತಿನ ದಿನಾನೇ ಸರಿ ಇಲ್ವಲ್ಲ, ಎಲ್ಲ ಪಂಚರ್ ಆಗ್ಬಿಟ್ಟಿದೆಲ್ಲ ಅಂತ ಹೇಳಿ ಒಂದು ಸ್ಟೆಪ್ನಿ ಟೈರ್ ತಗೊಂಡು ಪಂಚರ್ ಹಾಕ್ತಾನೆ. ಆ ಕಡೆ ಹೋಗಿ ನೋಡಿದ್ರೆ ಇನ್ನೊಂದು ಟೈರ್ ಕೂಡ ಪಂಚರ್ ಆಗ್ಬಿಟ್ಟಿರುತ್ತೆ. ಅಯ್ಯೋ ದೇವ್ರೇ, ಏನು ಎಲ್ಲಾನು ಪಂಚರ್ ಆಗ್ಬಿಟ್ಟಿದೆಯಲ್ಲಪ್ಪ, ಇರೋದೇ ಒಂದು ಸ್ಟೆಪ್ನಿ, ಎಲ್ಲಪ್ಪ ಹಾಕೋದು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಪೂಜಾ ಬಂದು, ಏನ್ ಸರ್ ಎಲ್ಲಾ ಟೈರ್ ಪಂಚರ್ ಆಗಿ ಹೋಗಿದ್ಯಾ ಅಂತ ಇರಿಟೇಟ್ ಮಾಡಿರ್ತಾಳೆ. ಈ ಕಡೆ ಕನ್ನಿಕಾ ದುಡ್ಡು ಕೊಟ್ಟು ಭಾಗ್ಯಗೆ ಫೇಕ್ ಸರ್ಟಿಫಿಕೇಟ್ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದ ಆಫೀಸರ್ ಕನ್ನಿಕಾಗೆ ಫೋನ್ ಮಾಡ್ಬಿಟ್ಟು ಇಷ್ಟೆಲ್ಲ ಆಯ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಕನ್ನಿಕಾ ಅವರು ಮಾತ್ರ, ಅಲ್ಲ ಏನ್ ಹೇಳ್ತಾ ಇದ್ದೀರಾ, ಅವರು ಒಳಗಡೆ ಹೋಗ್ ಅವ್ರ ಹತ್ರ ಹೋಗೋವರೆಗೂ ನೀವೇನ್ ಮಾಡ್ತಾ ಇದ್ರಿ, ನೀವೇ ಡೀಲ್ ಮಾಡ್ಬೇಕಿತ್ತಲ್ವಾ ಅಂತ ಇಲ್ಲಿ ಕನ್ನಿಕಾ ಹೇಳ್ತಾರೆ. ನಂಗೆ ಸಸ್ಪೆನ್ಷನ್ ಲೆಟರ್ ಕೂಡ ಕೊಟ್ಬಿಟ್ಟಿದ್ದಾರೆ ಮೇಡಮ್, ಇದೆಲ್ಲ ಆಗಿದ್ದು ಆ ಭಾಗ್ಯರಿಂದಾನೆ, ಅವರೆಲ್ಲರೂ ಪ್ಲಾನ್ ಮಾಡ್ಕೊಂಡೆ ಕರೆಕ್ಟ್ ಆಗಿ ಬಂದು ಎಕ್ಸಿಕ್ಯೂಟ್ ಮಾಡಿದ್ದಾಳೆ, ಇವಾಗ ಫ್ರೆಶ್ ಆಗಿ ಕುಕ್ ಮಾಡಿರೋ ಫುಡ್ ಅನ್ನೇ ಲ್ಯಾಬ್ಗೆ ಟೆಸ್ಟ್ ತಗೊಂಡು ಹೋಗಿದ್ದಾರೆ ಅಂತ ಇಲ್ಲಿ ಆ ಆಫೀಸರ್ ಕನ್ನಿಕಾಗೆ ಹೇಳ್ತಾರೆ. ಅದರ ರಿಪೋರ್ಟ್ ಏನಾದ್ರೂ ಬಂದ್ಬಿಟ್ರೆ ಅವಳಿಗೆ ಗ್ಯಾರಂಟಿ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಇಲ್ಲಿ ಆ ಆಫೀಸರ್ ಕರ್ಣಿಕಾ ಹತ್ರ ಹೇಳಿದಾಗ, ಯಾವುದೇ ಕಾರಣಕ್ಕೂ ಆ ತರ ಆಗ್ಬಾರ್ದು, ಯಾರನ್ನ ಎಲ್ಲಿ ಹಿಡಿಬೇಕು, ಎಲ್ಲಿದ್ದಾರೆ ನಿಮ್ಮ ಡೈರೆಕ್ಟರ್ ಅಂತ ಕನ್ನಿಕಾ ಹೇಳ್ತಾರೆ. ಆ ಕಡೆ ಭಾಗ್ಯ ಸುಂದ್ರಿ ಕೂತಿರ್ಬೇಕಾದ್ರೆ ಸುಂದ್ರಿ ಅವರು ಭಾಗ್ಯಂಗೆ ಧೈರ್ಯ ಹೇಳ್ತಾ ಇರ್ತಾರೆ. ತಲೆ ಕೆಡ್ಸ್ಕೋಬೇಡಿ ಭಾಗ್ಯ, ಬಂದೇ ಬರುತ್ತೆ ನಿಮ್ಗೆ ಲೈಸೆನ್ಸ್ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಕುಸುಮ ಕಾಲ್ ಮಾಡ್ಬಿಟ್ಟು ಭಾಗ್ಯಂಗೆ ಇನ್ನೂ ಬಂದಿಲ್ವಾ ಅಮ್ಮ ಲೈಸೆನ್ಸ್ ಅಂತ ಕೇಳಿದಾಗ, ಇಲ್ಲ ಅತ್ತೆ ಇನ್ನೂ ಬಂದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಇನ್ನು ಎಷ್ಟೊತ್ತಮ್ಮ, ಬಂದ ತಕ್ಷಣ ನಿಮ್ಗೆ ಒಂದು ಫೋನ್ ಮಾಡ್ಬಿಡು ಅಂತ ಕುಸುಮ ಭಾಗ್ಯಗೆ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅಲ್ಲಿಗೆ ಕನ್ನಿಕಾ ಕೂಡ ಬರ್ತಾಳೆ. ಇಲ್ಲಿ ಕನ್ನಿಕಾ ಬರ್ತಾ ಇದ್ದಾಗೇನೆ ಸುಂದ್ರಿ ಎದ್ ನಿಂತ್ಕೊಳ್ಳೋಕೆ ಹೋಗ್ತಾಳೆ. ಆಗ ಭಾಗ್ಯ ಅವರು, ಕೂತ್ಕೋ ಸುಂದ್ರಕ್ಕ, ಇಂಥವ್ರಿಗೆಲ್ಲ ಎದ್ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಂಥವ್ರಿಗೆ ಮರ್ಯಾದೆ ಕೊಟ್ಟು ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಹಾಗೆ ಕನ್ನಿಕಾಗೆ ಭಾಗ್ಯ ಟಾಂಗ್ ಕೊಡ್ತಾರೆ. ಆದ್ರೆ ಕನ್ನಿಕಾ ಮಾತ್ರ ಏನೂ ಮಾತಾಡದೆ ಸೀದಾ ಡೈರೆಕ್ಟರ್ ಚೇಂಬರ್ಗೆ ಹೋಗ್ತಾಳೆ. ಆ ಕಡೆ ಕನ್ನಿಕಾ, ನಾನು ಕನ್ನಿಕಾ, ಕಾಮತ್ ಸರ್ ಮಗಳು ಕನ್ನಿಕಾ ಅಂತ ಪರಿಚಯ ಮಾಡ್ಕೊಳ್ತಾಳೆ. ಡೈರೆಕ್ಟರ್ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಡೈರೆಕ್ಟರ್, ಹೌದಾ, ನಿಮ್ ತಂದೆ ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅವರಿಬ್ರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಫುಡ್ ಚೆಕ್ ಮಾಡ್ಬಿಟ್ಟು ರಿಪೋರ್ಟ್ ತಗೊಂಡು ಟೆಕ್ನಿಷಿಯನ್ ಬರ್ತಾರೆ. ಫೈಲ್ ತಗೊಂಡು ಬರ್ತಾ ಇರ್ತಾರೆ. ಹಾಗೇನೆ ಭಾಗ್ಯಗೆ, ಮೇಡಮ್ ನಿಮ್ಮ ಟೆಸ್ಟ್ ರಿಪೋರ್ಟ್ ಬಂದಿದೆ, ಎಲ್ಲಾನು ಚೆನ್ನಾಗಿ ಬಂದಿದೆ, ನಮ್ ಸರ್ ಸೈನ್ ಆಗ್ಬಿಟ್ರೆ ಸಾಕು, ನಿಮ್ಗೆ ಲೈಸೆನ್ಸ್ ಸಿಗುದು ಗ್ಯಾರಂಟಿ ಅಂತ ಭಾಗ್ಯಂಗೆ ಹೇಳ್ತಾ ಇರ್ಬೇಕಾದ್ರೆ ಆ ಕಡೆ ಡೈರೆಕ್ಟರ್ ಮತ್ತು ಕನ್ನಿಕಾ ಅವರು ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಆಚೆ ಬರ್ತಾರೆ. ಅಲ್ಲಿ ನೋಡಿ ಭಾಗ್ಯ, ಅವರಿಬ್ರು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ, ಇವರು ದುಡ್ಡು ಕೊಟ್ಬಿಟ್ಟು ಏನು ಕೆಲಸ ಬೇಕಾದ್ರೂ ಮಾಡಿಸ್ಬಿಡ್ತಾರೆ ಅಂತ ಕನ್ನಿಕಾಗೆ ಹೇಳ್ತಾ ಇರ್ತಾರೆ. ಇಲ್ಲ ಸುಂದ್ರಕ್ಕ, ನೋಡೋಣ ಇರಿ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಅಲ್ಲಿ ಟೆಕ್ನಿಷಿಯನ್ ಡೈರೆಕ್ಟರ್ಗೆ ಈ ಫೈಲ್ ನ ಕೊಡ್ತಾರೆ. ಆಮೇಲೆ ಇಲ್ಲಿ ಡೈರೆಕ್ಟರ್ ಒಳಗಡೆ ಹೋಗ್ತಾರೆ. ಅಲ್ಲಿ ಕನ್ನಿಕಾ ಮಾತ್ರ ಭಾಗ್ಯ ಮತ್ತು ಸುಂದ್ರಿನ ನೋಡ್ಕೊಂಡು ನಗ್ತಾ ಇರ್ತಾರೆ. ಭಾಗ್ಯ ಮತ್ತು ಸುಂದ್ರಿ ಇಬ್ರು ಕೂಡ ಡೈರೆಕ್ಟರ್ ಚೇಂಬರ್ ಒಳಗಡೆ ಹೋಗ್ತಾರೆ. ಅಲ್ಲಿ ಕನ್ನಿಕಾ ಮತ್ತು ಡೈರೆಕ್ಟರ್ ಇಬ್ರು ಕೂಡ ಮುಖ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಸೀದಾ ಡೈರೆಕ್ಟರ್ ಫೈಲ್ಗೆ ಸೈನ್ ಮಾಡಕ್ಕೆ ಹೋಗ್ತಾ ಇದ್ರೆ ಇಲ್ಲಿ ಕನ್ನಿಕಾಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಸರ್ ಏನ್ ಮಾಡ್ತಾ ಇದ್ದೀರಾ ಅಂತ ಕನ್ನಿಕಾ ಕೇಳಿದಾಗ, ನಾನು ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದೀನಿ ಅಂತ ಡೈರೆಕ್ಟರ್ ಹೇಳ್ತಾರೆ. ಅಲ್ಲ ಸರ್, ನಾನು ಹೇಳಿದ್ದು ನಿಮ್ಗೆ ಸೈನ್ ಮಾಡ್ಬೇಡಿ ಅಂತ, ನೀವ್ ಯಾಕೆ ಸೈನ್ ಮಾಡ್ತಾ ಇದ್ದೀರಾ ಅಂತ ಕನ್ನಿಕಾ ಪ್ರಶ್ನೆ ಮಾಡಿದಾಗ, ನೀವೇನೋ ಹೇಳಿದ್ರಿ ನಿಜ, ಅದಕ್ಕೆ ನಾನೇನಾದ್ರೂ ಓಕೆ ಅಂತ ಅನ್ನ ಇಲ್ಲ ತಾನೆ ಅಂತ ಡೈರೆಕ್ಟರ್ ಕನ್ನಿಕಾಗೆ ಹೇಳ್ತಾರೆ. ಆಗ ಡೈರೆಕ್ಟರ್, ನೋಡಿ ಕನ್ನಿಕಾ ಅವರೇ, ಕಾಮತ್ ಅವ್ರ ಮೇಲೆ ತುಂಬಾನೇ ಗೌರವ ಇದೆ, ನೀವು ನಡ್ಕೊಂಡು ಹೋಗಿ ಅಂತ ಇಲ್ಲಿ ಡೈರೆಕ್ಟರ್ ಅವರು ಕನ್ನಿಕಾಗೆ ಚೀಮಾರಿ ಹಾಕ್ತಾರೆ. ಇದನ್ನೆಲ್ಲ ನೀವು ಮುಂದೆ ಫೇಸ್ ಮಾಡ್ಬೇಕಾಗುತ್ತೆ ಅಂತ ಕನ್ನಿಕಾ ಹೇಳಿದಾಗ, ಏನ್ರಿ ಮಾತಾಡ್ತಾ ಇದ್ದೀರಾ, ಮರ್ಯಾದೆ ಕೊಡ್ತಿದ್ದೆ ಅಂತ ನೀವು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡಿ, ನಾನು ನ್ಯಾಯವಾಗಿ ಇರೋವರೆಗೂ ನಿಮ್ಮಂಥವ್ರಿಗೆ ಭಯ ಪಡಲ್ಲ ಅಂತ ಹೇಳಿ ಇಲ್ಲಿ ಲೈಸೆನ್ಸ್ ನ ಡೈರೆಕ್ಟರ್ ಭಾಗ್ಯಗೆ ಕೊಟ್ಟು ಬಿಡ್ತಾರೆ. ಆಗ ಭಾಗ್ಯ thank you so much sir ಅಂತ ಹೇಳಿದಾಗ ಡೈರೆಕ್ಟರ್, ನಿಮ್ಮಂಥವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ ಹೇಗೆ, ನಿಮ್ಮಂಥವ್ರನ್ನ ಗೆಲ್ಲಕ್ಕೆ ಆಗಲ್ಲ ಅಂತ ಸ್ವಲ್ಪ ಜನ ಒದ್ದಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಭಾಗ್ಯಗೆ ಡೈರೆಕ್ಟರ್ ಹೇಳ್ತಾರೆ. ಆಗ ಭಾಗ್ಯಗೆ ತುಂಬಾ ಖುಷಿಯಾಗ್ಬಿಟ್ಟು ಕನ್ನಿಕಾನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ, ಧನ್ಯವಾದಗಳು.